ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachar ಇವರು ಬರೆದ ಮಹಾಭಾರತ ರೋಚಕ ಕಥಾಮಾಲಿಕೆ 1, ಶ್ರೀ ಮಹಾಭಾರತ ಪಾತ್ರ ಪ್ರಪಂಚ ಹೊಸ ಸೇರ್ಪಡೆಗಳೊಂದಿಗೆ. ಸಂಕೀರ್ಣ ಪರಿಶಿಷ್ಟ ಪಾತ್ರಗಳು ಮಹಾಭಾರತದಲ್ಲಿ ಕಾಣಿಸಿಕೊಳ್ಳುವ ಅಪ್ರಾಮುಖ್ಯ ನೇರ ಕಥೆಗೆ ಯುದ್ಧದ ಅನಿವಾರ್ಯತೆಗೆ ಅಷ್ಟಾಗಿ ಸಂಬಂಧ ಪಡದ ಮತ್ತು ಸಂಬಂಧಪಟ್ಟರೂ ಎದ್ದು ಕಾಣುವ ಇನ್ನಷ್ಟು ಸಣ್ಣ ಪುಟ್ಟ ಪಾತ್ರಗಳಿವೆ. ಅವನ್ನು ಇಲ್ಲಿ ಸ್ಮರಿಸಿ ಈ ಗ್ರಂಥವನ್ನು ಬೆಳೆಸಿ ಮುಗಿಸುವುದು ಉಚಿತವಾದೀತು. ಅಧ್ಯಾಯ 19, ಜಯದ್ರಥ ಸೈಂಧವನ ಪಾತ್ರದ ಪರಿಚಯ. ಇದೊಂದು ಖಳ ಕೂಳ ಪಾತ್ರ. ಅರ್ಜುನನ ಪಾತ್ರ ವಿವೇಚನೆಯಲ್ಲಿ ಸ್ವಲ್ಪ ಹೇಳಿಯಾಗಿದೆಯಾದರೂ ಇಲ್ಲಿ ಹೇಳುವುದು ಇನ್ನೂ ಇದೆ. ಸಿಂಧು ದೇಶ, ಸಿಂಧು ಪ್ರದೇಶ, ಸಿಂಧುವನ, ಸಪ್ತಸಿಂಧು ಪ್ರಾಂತ್ಯ ನಮಗೆ ಎಂದಿನಿಂದಲೂ ಪೂಜ್ಯವಾದುದು. ಸಪ್ತರ್ಷಿಗಳ ನಾಡು, ವೇದ ಪುರಾಣ ಧರ್ಮಶಾಸ್ತ್ರಗಳಿಗೆಲ್ಲ ಉಸಿರಾದ ನಾಡು. ಸರಸ್ವತಿ ನದಿ ಇನ್ನೂ ಇಂಗದೆ ಜೀವಂತ ಇದ್ದ ಕಾಲದಲ್ಲಿ ಮಹಾಭಾರತದ್ದು. ಅಷ್ಟು ಪವಿತ್ರವಾದ ನಾಡು ಅದೇ ಮಹಾಭಾರತ ಕಾಲದಲ್ಲಿ ಯವನರ ಆಕ್ರಮಣಕ್ಕೆ ತುತ್ತಾಗಿತ್ತು ಎಂಬುದನ್ನು ಕಾಲಯವನನ ಸ್ಮರಣೆಯಲ್ಲಿ ನೆನೆಯಬಹುದು. ಗಡಿ ರಕ್ಷಕರಿಲ್ಲದೆ ಅತ್ತಣ ದುರ್ಗಮ ಕಾಡು ಮೇಡುಗಳಿಂದ ಫಲವತ್ತಾದ ಈ ಭೂಮಿಗೆ ಇತಿಹಾಸದುದ್ದಕ್ಕೂ ಲಗ್ಗೆ ಇಟ್ಟ ದಾಳಿಕೋರರ ಚರಿತ್ರೆ ಸಾಕ್ಷಿಯಾಗಿದೆ. ಅಲ್ಲಿ ವೃದ್ರಕ್ಷತನೆಂಬ ಒಬ್ಬ ದೊರೆಯಿದ್ದ. ಮಹಾಭಾರತ ಕಾಲಕ್ಕೆ ಪ್ರಾಯಃ ಇಂದಿನ ಸಮಸ್ತ ಹಿಂದೂ ಪ್ರಾಂತಕ್ಕಲ್ಲದಿದ್ದರೂ ಅದರ ಒಂದು ಮುಖ್ಯ ಭಾಗ ಎನ್ನಿ. ಅವನ ಮಗನೇ ಜಯದ್ರಥ ಸೈಂಧವನೆಂಬ ಹೆಸರನ್ನು ಪ್ರದೇಶದ ಗುಂಪಿನಿಂದ ಪಡೆದಿದ್ದವನು. ಗಣನೀಯನಲ್ಲದಿದ್ದರೂ ಯಾವುದೋ ಲೆಕ್ಕದಲ್ಲಿ ವೀರನೂ ಶೂರನೂ ಒಂದು ಅಕ್ಷೋಹಿಣಿ ಸೇನಾನಾಯಕನೂ ಇದ್ದ. ಧೃತರಾಷ್ಟ್ರನ ಹಿರಿಯನಾಗಿದ್ದು ಕುರುಡತನದಿಂದ ಹಸ್ತಿನಾವತಿಯ ಸಿಂಹಾಸನವನ್ನು ಏರಲು ಸಾಧ್ಯವಾಗದೆ ಪಾಂಡುವಿಗೆ ಪಟ್ಟವಾಯಿತಲ್ಲ. ಆಗ ಅವನು ವೈರಾಗ್ಯದಿಂದ ಕಿಂದಮ ಋಷಿಯ ಶಾಪಕ್ಕೆ ಬೇಸತ್ತು ತಾಪಸಿಯಾದ ಕುಂತಿ ಮಾದ್ರಿಯರೊಡನೆ ಅಲ್ಲಿ ದೈವ ನಿಯೋಗದಿಂದ ಕುಂತಿಗೆ ಯಮನ ಅಂಶದಲ್ಲಿ ಧರ್ಮರಾಜನೂ ವಾಯುವಿನ ಅಂಶದಲ್ಲಿ ಭೀಮಸೇನನೂ ಜನಿಸುವ ಮುನ್ನವೇ ಧೃತರಾಷ್ಟ್ರ ಪತ್ನಿ ಗಾಂಧಾರಿ ಗರ್ಭಧರಿಸಿಯೂ ಅದು ಬೆಳೆದು ಹೊರಗೆ ಬಾರದೆ ತನ್ನ ಸಂತಾನವು ಕುಂತಿ ಸಂತಾನಕ್ಕಿಂತ ಕೆಳಗಾದ ಸಂಕಟದಿಂದ ಗಾಂಧಾರಿ ಹೊಟ್ಟೆ ಬಡೆದುಕೊಂಡಳು. ಮಾತ್ಸರ್ಯ. ಗರ್ಭಸ್ರಾವವಾದರೂ ಒಂದು ಅಖಂಡ ಮಾಂಸಪೇಶಲ ಮುದ್ದೆ ಹೊರಬಂದಿತ್ತು. ದುರ್ದೈವ, ಅತ್ತಳು. ವೇದವ್ಯಾಸರು ಬಂದು ತಮ್ಮ ದಿವ್ಯಶಕ್ತಿಯಿಂದ ಅದನ್ನು 100 ಭಾಗಗಳನ್ನಾಗಿ ವಿಭಜಿಸಿ ಅವನ್ನು ತುಪ್ಪದ ಮಡಿಕೆಗಳಲ್ಲಿಟ್ಟು ದಿವ್ಯೌಷಧಿ ರಸಗಳಿಂದ ಸಂಸ್ಕರಿಸಿ ಇಂದಿನ ಟೆಸ್ಟ್ ಟ್ಯೂಬ್ ಬೇಬೀಸ್ ಎಂಬ ರೀತಿಯಲ್ಲಿ ಎನ್ನಿ ಅವುಗಳನ್ನು ಮಾನುಷ ರೂಪದ ಶಿಶುಗಳನ್ನಾಗಿಸಲು ಯತ್ನಿಸಿದಾಗ ಗಾಂಧಾರಿ ಅಲ್ಲಿ ಒಂದು ಹೆಣ್ಣು ಮಗುವನ್ನು ಅಪೇಕ್ಷಿಸಿದಳು. ವ್ಯಾಸರು ಅಲ್ಲೇ 101 ವಿಭಜಿಸಿ ಸ್ತ್ರೀರೂಪ ಶಿಶುವನ್ನಾಗಿ ಸಂಸ್ಕರಿಸಿದರು. ಆ ಹೆಣ್ಣೇ ಮುಂದೆ ದುಶ್ಶಲೆ ಎಂದು ಹೆಸರು ಪಡೆಯಿತು. ಕುರು ಸಂತಾನದ ಏಕೈಕ ಸ್ತ್ರೀ. ಅದಕ್ಕೆ ಯೌವನ ಪ್ರಾಪ್ತಿಯಾದಾಗ ಧೃತರಾಷ್ಟ್ರ ಅವಳನ್ನು ಈ ಜಯದ್ರಥ ಸೈಂಧವನಿಗಿತ್ತು ವಿವಾಹ ಮಾಡಿಕೊಟ್ಟ. ಹೀಗಾಗಿ ಅಳಿಯನಾದ ಸೈಂಧವನಿಗೆ ಈಗ ಹೆಚ್ಚಿನ ರಾಜಕೀಯ ಬಲವೂ ಒದಗಿ ಬಂದಿತ್ತು. ಇವನಿಗೆ ಅನೇಕ ತಮ್ಮಂದಿರೂ ಇದ್ದರು. ಅಂಗಾರಕ, ಕುಂಜರ, ಗುಪ್ತ, ಶತ್ರುಂಜಯ, ಸಂಜಯ, ಸುಪ್ರವೃದ್ಧ, ಪ್ರಭಂಕರ, ಭ್ರಮರ, ರವಿ, ಶೂರ, ಪ್ರತಾಪಿ, ಕುಹನ, ಬಲಾಕ ಇತ್ಯಾದಿಗಳು. ಅಪಾರ ಸೇನೆಯೆಲ್ಲ ಇದ್ದು ಬಲದಿಂದ ಬೀಗುತ್ತಿದ್ದ. ಎಲ್ಲೆಲ್ಲಿ ಸ್ವಯಂವರವೆಂದರೂ ಹೋಗುತ್ತಿದ್ದ. ತಂದೆ ವೃದ್ಧಕ್ಷತನ ಹಿಡಿತ ಏನೂ ಇರಲಿಲ್ಲ. ಪ್ರಾಯಃ ಅವನು ಈ ವೇಳೆಗೆ ತಾಪಸಿಯೂ ಆಗಿದ್ದನೆಂದು ಕಾಣುತ್ತದೆ. ತಪಶ್ಶಕ್ತಿಯಿಂದ ಮಗನ ರಕ್ಷಣೆಗೆಂದು ಒಂದು ವರವನ್ನೂ ಕೊಟ್ಟಿದ್ದ. ನನ್ನ ಪುತ್ರನ ತಲೆಯನ್ನು ಯಾವನು ಕತ್ತರಿಸುತ್ತಾನೋ ಅವನ ತಲೆ 1000 ಚೂರಾಗಿ ಸಿಡಿದು ಸಾಯಲಿ ಎಂದು. ಈ ವರದಿಂದ ಸೈಂಧವ ತಾನು ಅಜೇಯನೆಂದು ಭಾವಿಸಿ ಕೊಬ್ಬಿದ್ದ. ದುರ್ಯೋಧನ ವಯಸ್ಸಿಗೆ ಬರುವ ವೇಳೆಗೆ ಇವನನ್ನು ಮುಂದಿನ ಪಾಂಡವರೊಡನೆ ಯುದ್ಧದಲ್ಲಿ ತುಂಬ ನೆಚ್ಚಿಕೊಂಡಿದ್ದ. ದುರ್ಯೋಧನನ ಸೇನಾ ಜಮಾವಣೆ ಪಾಂಡವರ ವನವಾಸ ಕಾಲದಿಂದಲೇ ಆರಂಭವಾಗಿತ್ತು. ಆದರೆ ವನವಾಸ ಮುಗಿಯುತ್ತಿದ್ದ ಬಂದ ಅವಧಿಯಲ್ಲಿ ಈ ಸೈಂಧವ ಒಂದು ಅಚಾತುರ್ಯ ಮಾಡಿಕೊಂಡ. ಈ ಸೈಂಧವನಿಗೆ ಪಾಂಡವ ಪರಾಕ್ರಮದ ಅರಿವು ಚೆನ್ನಾಗಿಯೇ ಹಿಂದೆಯೇ ಆಗಿತ್ತು. ಅವನ ಒಬ್ಬ ಮಗ ತಂದೆಯೊಡನೆ ದ್ರೌಪದಿ ಸ್ವಯಂವರಕ್ಕೆ ಹೋಗಿದ್ದು, ಅಲ್ಲಿ ಬ್ರಾಹ್ಮಣ ರೂಪದ ಅರ್ಜುನ ಗೆದ್ದಾಗ ಸಹಿಸದೆ ಅರಸರಲ್ಲಿ ಅವನೊಡನೆ ಯುದ್ಧಕ್ಕೆ ಬಂದಾಗ ಈ ಸೈಂಧವನೂ ಪರಾಜಿತನಾಗಿ ಅವನ ಮಗನೂ ಈ ಘೋರ ಕಾಳಗದಲ್ಲಿ ಮಡಿದಿದ್ದ. ಪಾಂಡವ ಶಕ್ತಿಯನ್ನು ಕಂಡೂ ಸೈಂಧವ ಪಾಠ ಕಲಿಯಲಿಲ್ಲ.
ಇನ್ನೂ ಕೇಳಿ, ಪಾಂಡವರು ಇಂದ್ರಪ್ರಸ್ಥ ನಿರ್ಮಾಣ ಮಾಡಿಕೊಂಡು ರಾಜಸೂಯಕ್ಕೆ ತಮ್ಮಂದಿರು ದಿಗ್ವಿಜಯ ಹೊರಟಾಗ ಅರ್ಜುನ ತನ್ನ ಊರತ್ತ ದಂಡೆತ್ತಿ ಬರುತ್ತಿರುವನೆಂಬುದನ್ನು ಕೇಳಿಯೇ ಈ ಸೈಂಧವನ ಮಗ ಸುರಥ ಹೃದಯಾಘಾತದಿಂದ ಸತ್ತು ಹೋದ. ಪುತ್ರದ್ವಯರನ್ನು ಕಳೆದುಕೊಂಡೂ ಜಯದ್ರಥ ಬುದ್ಧಿ ಕಲಿಯಲಿಲ್ಲ. ರಾಜಕಾರಣವೇ ಹಾಗೆ. ದುರಾಸೆ, ತಪ್ಪು ಕಲ್ಪನೆಗಳು, ತಪ್ಪಿದ ಲೆಕ್ಕಾಚಾರಗಳು, ಮದಾಂಧತೆ, ಅಧಿಕಾರದ ಸೊಕ್ಕು ಹಾಗೆ ಮಾಡುತ್ತದೆ. ಪಾಂಡವರ ವನವಾಸಾವಧಿ ಮುಗಿಯುತ್ತಾ ಬಂದಿದೆ. ಅವರೀಗ ಕಾಮ್ಯಕ ವನದಲ್ಲಿ ಬೀಡು ಬಿಟ್ಟಿದ್ದಾರೆ. ಈ ಸೈಂಧವ ಈಗ ಸಾಳ್ವರಾಜನ ಪುತ್ರಿಯೊಬ್ಬಳ ಸ್ವಯಂವರಕ್ಕೆ ಸೇನಾ ಸಮೇತನಾಗಿ ಹೋಗುತ್ತಿದ್ದಾನೆ. ಅವನೊಡನೆ ಅವನ ಸೋದರರು, ತ್ರಿಗರ್ತರು, ಇಕ್ಷ್ವಾಕು ರಾಜಪುತ್ರನೊಬ್ಬನು, ಕುಳಿಂದಿಪತಿಯು ಪುತ್ರನು, ಇನ್ನೂ ಅನೇಕ ಅವಿವೇಕಿ ಯುವಜನರೊಡನೆ ಸೇನೆಯೂ ಇರುವಂತೆ ದಂಡು ಅತ್ತಲೇ ಕಾಮ್ಯಕವನದೊಳಗೇ ಹಾಯ್ದು ಹೋಗುತ್ತಿದೆ. ಅಲ್ಲೇ ತೃಣಬಿಂದು ಋಷಿಗಳ ಆಶ್ರಮವೂ ಸಮೀಪದಲ್ಲಿದೆ. ಜಯದ್ರಥನ ಜೊತೆಗೆ ಕೋಟಿಕಾಸ್ಯನೆಂಬ ಅರಸನೂ ಇದ್ದ. ಇವನು ಸೈಂಧವನ ಅನೇಕ ಅಕಾರ್ಯಗಳಿಗೆ ಸೂತ್ರಧಾರ, ಏಜೆಂಟ್. ಪಾಂಡವರ ಆಶ್ರಮದತ್ತ ಈ ಪುಂಡ ದಂಡು ಬಂದಿದೆ. ಆಗ ಪಾಂಡವರು ಆಶ್ರಮದಲ್ಲಿಲ್ಲ. ಆಹಾರ ಸಂಗ್ರಹಕ್ಕಾಗಿ ಬೇಟೆಗೆ ಹೊರಟಿದ್ದರು. ದ್ರೌಪದಿಯೊಬ್ಬಳೇ ಬಿಡುದೆಲೆಯಲ್ಲಿ ಒಂಟಿ ವಸ್ತ್ರಧಾರಿಯಾಗಿ ಆಶ್ರಮದ ಬಾಗಿಲಲ್ಲಿ ನಿಂತಿದ್ದಳು. ಧೌಮ್ಯ ಋಷಿಗಳ ಕಾವಲೇನೋ ಇತ್ತು, ಒಬ್ಬ ಸೇವಕಿಯೂ ಇದ್ದಳು. ಈಗ ಸೈಂಧವನಿಗೆ ಹಿಂದನ ರಾವಣ ನೆನಪಾಗಿರಲು ಸಾಕು. ದ್ರೌಪದಿಯ ರೂಪಕ್ಕೆ ಮರುಳಾದ. ಅವಳ್ಯಾರೆಂದು ತಿಳಿದು ಬರಲು ಕೋಟಿಕಾಸ್ಯನನ್ನು ಕಳುಹಿದ. ವಂಚನೆಯನ್ನು ಅರಿಯದೆ ದ್ರೌಪದಿ ತಾನ್ಯಾರೆಂಬುದನ್ನು ಪತಿಗಳೂ ಆಗ ಅಲ್ಲಿದ್ದನ್ನು ಹೇಳಿದ್ದಳು, ಸೀತಾದೇವಿಯಂತೆ. ಕಾಮ ಪ್ರಚೋದಿತನಾದ ಸೈಂಧವ ಸೇನೆಯೊಡನೆ ಆಶ್ರಮಕ್ಕೆ ಮುತ್ತಿಗೆ ಹಾಕಿ ದ್ರೌಪದಿಯನ್ನು ಎತ್ತಿ ತನ್ನ ರಥದಲ್ಲಿ ಹಾಕಿಕೊಂಡು ಅವಳ ಶಾಪ ತಾಪ ಆಕ್ರೋಶ ಬಿಡಿಸಿಕೊಳ್ಳುವ ನಿಷ್ಫಲ ಯತ್ನಗಳನ್ನು ಲೆಕ್ಕಿಸದೆ ಕಳ್ಳನಂತೆ ವೇಗವಾಗಿ ತನ್ನೂರತ್ತ ಹೊರಟಿದ್ದ. ಪಾಂಡವರು ಈ ಯೋಚನೆಯನ್ನು ಮಾಡಿರಲಿಲ್ಲ. ಸ್ವಯಂವರದ ಯೋಜನೆಯನ್ನೇ ಈ ಕಳ್ಳ ಕೈಬಿಟ್ಟಿದ್ದ. ಸ್ತ್ರೀರತ್ನ ದೊರಕಿತ್ತಲ್ಲ, ಪಾಂಡವ ನಿಗ್ರಹ ಈ ಪರಿಭವದಿಂದ ಒಡೆದು ದುರ್ಯೋಧನನಿಗೂ ತೃಪ್ತಿ ಆದೀತು ಎಂದು ಸ್ವಾಮಿ ಕಾರ್ಯ ಸ್ವಕಾರ್ಯಗಳು ಏಕೀಭವಿಸಿದ ಭ್ರಮೆಯಲ್ಲಿ ಮುಂದೆ ಬರುವ ಆಪತ್ತನ್ನು ಕಾಣಲಿಲ್ಲ. ಸೈಂಧವ ಕೋಟಿಕಾಸ್ಯನ ಮೂಲಕ ದ್ರೌಪದಿಯ ಪಾಂಡವರನ್ನು ತೊರೆದು ತನ್ನ ಪತ್ನಿಯಾಗಿ ಬರುವಂತೆ ಹೇಳಿ ಕಳುಹಿದ್ದ.
ನಿರಾಕರಣೆಯ ಕೋಪ ತಿರುಗಿತ್ತು. ತಾನೇ ಬಂದು ರಾವಣನಂತೆ ತನ್ನ ಪ್ರತಾಪ, ವೈಭವ, ಆಸೆ ಎಲ್ಲವನ್ನೂ ಹೇಳಿದ. ದ್ರೌಪದಿ ಸ್ವಯಂವರದ ಕಾಲದಲ್ಲಿ ಇವಳು ತನಗೆ ದೊರಕದ ಕೊರತೆಗೆ ಈಗ ಆಶಾ ಪೂರೈಕೆಯ ಕಾಲ ಬಂದಿತ್ತೆಂದು ಭಾವಿಸಿ ಪುಸಲಾಯಿಸಿದ. ದ್ರೌಪದಿ ನಿರಾಕರಿಸಿದ್ದರಿಂದ ಅಪಹರಿಸಿದ. ಎಲ್ಲ ರಾವಣನ ನೀತಿಯೇ. ಬೇಟೆಯಿಂದ ಹಿಂದಿರುಗಿದ ಪಾಂಡವರು ಧೌಮ್ಯರಿಂದ ಸಮಾಚಾರ ಅರಿತು ಯುಧಿಷ್ಠಿರನ ಆಣತಿಯಂತೆ ಸೈಂಧವನ ಬೆನ್ನಟ್ಟಿ ಹೊರಟು ಕೋಟಿಕಾಸ್ಯನೂ ಸೇರಿದಂತೆ ಸೈಂಧವನ ಅನುಚರರೂ ಸೇನೆಯೂ ಒಬ್ಬರೂ ಉಳಿಯದಂತೆ ಭೀಮಾರ್ಜುನರ ಕೈಲಿ ಎಲ್ಲ ಸತ್ತರು. ಸೈಂಧವ ಸೆರೆ ಸಿಕ್ಕ. ಹೆಡೆಮುರಿಗೆ ಕಟ್ಟಿ ರಥದಲ್ಲಿ ಹಾಕಿ ಭೀಮಾರ್ಜುನರು ಅವನನ್ನು ಹಿಡಿದು ತಂದು ದ್ರೌಪದಿಯ ಯುಧಿಷ್ಠಿರನ ಪಾದಗಳಲ್ಲಿ ಎಸೆದರು. ಯುಧಿಷ್ಠಿರನಿಗೇ ಕನಿಕರವಾಯಿತು. ಸೈಂಧವನಿಗೆ ಪಾಶ್ಚಾತ್ತಾಪ ಎಳ್ಳಷ್ಟೂ ಆಗಲಿಲ್ಲ. ಭೀಮ ರೋಷದಿಂದ ಅವನನ್ನು ಕೊಲ್ಲ ಹೋದಾಗ ಯುಧಿಷ್ಠಿರ ಹೇಳಿದ, ನಮ್ಮ ಎರಡೂ ಕುಲದಲ್ಲಿ ಒಬ್ಬಳೇ ಸೋದರಿ ದುಶ್ಶಲೆ, ಅವಳು ವಿಧವೆಯಾಗುವುದು ಬೇಡ, ಇವನನ್ನು ಬಿಟ್ಟು ಬಿಡು. ಭೀಮ ಕೊಸರಾಡಿದ. ಧರ್ಮಜನ ಕಾರುಣ್ಯ ಅವನಿಗೆ ಹಿಡಿಸಲಿಲ್ಲ. ಸೈಂಧವನ ತಲೆಯಲ್ಲಿ 5 ಪಟ್ಟೆ ಬರುವಂತೆ ಬೋಳಿಸಿ ಒಂದು ಕಡೆ 5 ಕಡೆ ಕೂದಲು ಉಳಿಯುವಂತೆ ವಿರೂಪ ಮಾಡಿ ಓಡಿಸಿದ. ಸೈಂಧವನ ಅಪಮಾನದ ಪ್ರಸಂಗವನ್ನು ನಾಳಿನ ಭಾಗದಲ್ಲಿ ನೋಡೋಣ. ಇವತ್ತಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೀನಿ. ಶ್ರೀಕೃಷ್ಣ ಅರ್ಪಣಮಸ್ತು.